ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನು ಅಂದ್ರೆ ಭಾಳ ಯೂಸ್ಫುಲ್ ವಿಡಿಯೋ ಅದನ ಫ್ರೆಂಡ್ಸ್. ನಿಮಗೆಲ್ಲ ಶಾಕ್ ನಂಬಲ್ಲ ಫ್ರೆಂಡ್ಸ್, ಬಟ್ ನಂಬೇಕಾಗ್ತದ್ರಿ, ಯಾಕಂದ್ರೆ ಇದು ಖರೇನ ನಾನು ತೋರಿಸ್ತಿರೋದು ನಿಜ ಫ್ರೆಂಡ್ಸ್. ಹಂಗಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ ರೀ ನಿಮಗೆಲ್ಲ. ನಾನು ಟ್ರೈ ಮಾಡಿ ನೋಡಿ ಇನ್ನೊಂದ್ಸರಿ ವಿಡಿಯೋ ಮಾಡ್ಲತ್ತೀನಿ ರೀ. ನಿಮಗೆಲ್ಲ ಖಂಡಿತ ಈ ವಿಡಿಯೋ ಇಷ್ಟ ಆಯ್ತದ ರೀ. ಅದು ಏನು ಅಂತಂದ್ರೆ, ಈಗ ನಮ್ಮ ಹತ್ರ Rold gold ಪ್ಲೇನ್ ಚೈನ್ ಆಗಲಿ, ಇಷ್ಟಿಷ್ಟೇ ಸರ ಆಗಲಿ ಇರ್ತಾವೆ ನೋಡಿರಿ. ಅದ್ರದ್ದೆಲ್ಲ ಸ್ವಲ್ಪ ದಿವಸ ಹಾಕೊಂಡೆ ಅಂದ್ರೆ ಒಂಥರ ಕಲರ್ ಚೇಂಜ್ ಅನ್ನಿಸ್ತದೆ ರೀ, ಒಂಥರ ಬ್ಲ್ಯಾಕ್ ಅನ್ನಿಸ್ತದಲ್ಲ ರೀ. ಆ ಥರ ಚೈನ್ಗಳ್ನ ನಾನು ಮನೆಯಲ್ಲೇ ಪಾಲಿಷ್ ಮಾಡೋದು ಯಾವ ಥರ ಅಂಥೇಳಿ ತೋರಿಸ್ಕೊಡ್ತೀನಿ ರೀ. ಇಷ್ಟು ದಿನ ನೋಡಿರಿ, ಈಗ ಅದು ಈಗ ನಮ್ಮ ಮನೆಗೆ ಹೆಂಗೆ ಪಾಲಿಷ್ ಮಾಡಬೇಕು ಹೆಂಗಿಲ್ಲ ಅಂತ ಗೊತ್ತಿರಲೇ ಇರ್ದೇನೆ ಎಷ್ಟೋ ಜನ ಹೋಗಿ ಪಾಲಿಷ್ ಮಾಡೋರ ಮೇಲೆ ಪಾಲಿಷ್ ಮಾಡ್ಕೊಂಡು ಬರ್ತಾರೆ. Hundred, one fifty, two hundred ನಾ ಅವು ನೆಕ್ಲೆಸ್ ಯಾವ ಥರ ಇರ್ತಾವಲ್ಲ ರೀ, ಆ ಥರ ನೋಡಿ ನೋಡು ದುಡ್ಡು ತೊಗೋತಾರೆ ಫ್ರೆಂಡ್ಸ್ ಹೊರಗೆ ಪಾಲಿಷ್ ಮಾಡ್ಲಾಕ. ನಾವು ಸುಲಭವಾಗಿ ಈಸಿಯಾಗಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಮನೆಗೆ ಯಾವ ಥರ ಪಾಲಿಷ್ ಮಾಡ್ಕೋಬೇಕು ಅಂತೇಳಿ ತೋರಿಸ್ಕೊಡ್ಲತ್ತೀನಿ ರೀ ನಿಮಗೆಲ್ಲ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಾ ಮುಂದೆ ಹಾಕೋ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ ಫ್ರೆಂಡ್ಸ್. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಬರ್ರಿ ಈಗ ಸ್ಟಾರ್ಟ್ ಮಾಡಮಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ ಅಂದ್ರೆ ನಿಮ್ಗೆ ಚಂದ ಗೊತ್ತಾಗ್ತದ್ರಿ ಯಾವ ಥರ ಮನೆಗೆ ಪಾಲಿಷ್ ಮಾಡೋದು ಅಂತೇಳಿ. ಅದಕ್ಕೂ ಒಂದು ರೂಪಾಯಿನೂ ಖರ್ಚು ಬೇಡ ಫ್ರೆಂಡ್ಸ್. ಜಸ್ಟ್ ನಿಮ್ಮ ಹತ್ರ ಹತ್ತು ಹದಿನೈದು ರೂಪಾಯಿ ಇದ್ರೂ ಸಾಕ್ರಿ. ನಾವು ಹೊರಗೆ ಒನ್ ಫಿಫ್ಟಿ ಟೂ ಹಂಡ್ರೆಡ್ ಕೊಡೋ ಬದಲು ಮನೆಗೆ ಎಷ್ಟಂತೂ ಅಷ್ಟು ನಮಗೆ ಗೊತ್ತೂ ಆಗ್ತದೆ ಫ್ರೆಂಡ್ಸ್. ಯಾವುದೇ ಭೀ ನೋಡಿರಿ, ನಾವು ಹೊರಗೆ ಹೋಗಿ ಆ ಕೆಲಸ ಮಾಡ್ಕೊಂಡಂತ ಅಂದ್ರೆ ಅದ್ರದ್ದು ವ್ಯಾಲ್ಯೂ ನಮ್ಗೆ ಗೊತ್ತಿರಲ್ಲ ರೀ. ಖಾಲಿ ದುಡ್ಡು ಕೊಡ್ತೇವೆ, ಮಾಡ್ಕೊಂಡು ಬರ್ತೇವೆ. ನಮ್ಮ ಕೈಯಾರೆ ನಾವೇ ಮನ್ಯಾಗ ಮಾಡ್ಕೊಂಡೇವು ಅಂದ್ರೆ ಅದ್ರ ಬಗ್ಗೆ ನಾವು ನಾವೇ ಮಾಡ್ಕೊಂಡೇವು ಅಂದ್ರೆ ಅದು ಖುಷಿನೇ ಜಾಸ್ತಿ ಇರ್ತದೆ ನೋಡಿರಿ. ನಾವು ಹೊರಗೆ ಮಾಡ್ಕೊಂಡು ಬರೋದ್ಕಿಂತ ನಾವು ಏ ರೇ ನಂಗೆ ಭೀ ಬಂತುತ್ತಿಲ್ಲ, ನಂಗೆ ಭೀ ಬಂತುತ್ತಿಲ್ಲ ಅನ್ನೋ ಖುಷಿ ಬೇರೆ ಇರ್ತದೆ ರೀ. ಬರ್ರಿ ಈಗ ಯಾವ ಥರ ಮಾಡಮಿ ಮನೆಗೆ ಪ ಕಲರ್ ಚೇಂಜ್ ಆಗಿರೋ ನೆಕ್ಲೆಸ್ ಆಗಲಿ ಚೈನ್ ಆಗಲಿ ಮನೆಗೆ ಪಾಲಿಷ್ ಮಾಡೋದು ಯಾವ ಥರ ಅಂತೇಳಿ ತೋರಿಸ್ತೀನಿ ನಿಮಗೆಲ್ಲ. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ನಿಮ್ಮ ಸಪೋರ್ಟ್ ಇತ್ತು ಅಂದ್ರೆ ಒಂದು ಹೆಜ್ಜೆ ಮುಂದಕ್ಕೆ ಇಡ್ಲಕ್ಕ ಸಾಧ್ಯ ಆಗ್ತದೆ ಫ್ರೆಂಡ್ಸ್. ನನಗೆ ಆಲ್ರೆಡಿ ಸಪೋರ್ಟ್ ಮಾಡ್ಲತ್ತೀರಿ. ಇನ್ನೂ ಯಾರ್ಯಾರೆಲ್ಲ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ಸ್ಟಾರ್ಟ್ ಮಾಡಮಿ, ತಡ ಮಾಡಲ್ದೇನೆ ಪಾಲಿಷ್ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು.
ಫ್ರೆಂಡ್ಸ್ ನೋಡಿರಿ, ನಾನಿಲ್ಲಿ ಈ ಥರ ಚೈನ್ಗಳ್ನ ತೊಗೊಂಡೇನಿ ರೀ. ಪ್ಲೇನ್ ಇದ್ದೀವಿ, ಇದಕ್ಕೆ ಯಾವುದೇ ಥರ ಸ್ಟೋನ್ಸ್ ಅದು ಇಲ್ಲ ಫ್ರೆಂಡ್ಸ್. ಸ್ಟೋನ್ಸ್ ಅದು ಇದ್ದಿಗೂ ಈಗ ಬ್ಲ್ಯಾಕ್ ಅದು ಆಗ್ತಾವ್ರಲ್ರಿ, ಆ ಥರನೂ ನಾನು ವೀಡಿಯೋ ಮಾಡ್ತೀನಿ. ಸ್ಟೋನ್ಸ್ ಅದು ಇದ್ದಿ ನೆಕ್ಲೇಸು ಯಾವ ಥರ ಮನೇಲಿ ಪಾಲಿಷ್ ಮಾಡ್ಕೋಬೇಕು, ಕ್ಲೀನಾಗಿ ಇಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್ ನಾನು. ನೋಡಿರಿ, ಇಲ್ಲಿ ಕಲರ್ ಎಷ್ಟು ಬ್ಲ್ಯಾಕ್ ಆಗ್ಯದಲ್ರಿ ಚೈನ್ಗಳ್ದು. ನಾನು ತೋದಿದ್ಮೇಲೆ ನೋಡ್ಬೇಕ್ರಿ ನೀವು, ಅಷ್ಟು ಮಸ್ತ್ ಆಗ್ತದೆ, ಫುಲ್ ಮಿಂಚುತ್ತದ್ರಿ. ಹೀಗೆ ಶಾಪ್ನಿಂದ ತಂದಿದ್ದೇವೇನೋ ಅನ್ನೋ ಥರ ಇರ್ತದೆ ಫ್ರೆಂಡ್ಸ್. ನೋಡಿರಿ, ಇದು ಕಲರ್ ಏನು ನೋಡಿರಿ, ನಾನಿಲ್ಲಿ ಮೂರು ಸರ ತೊಗೊಂಡೀನಿ. ಅದು ಒಂದು, ಇದೊಂದು, ಇದು ಥರ್ಡ್ ಫ್ರೆಂಡ್ಸ್. ಇದು ಫುಲ್ ಚೀಪ್ ಇದ್ದಿದ್ದದ ರೀ. ಮೊದಲು ನೋಡಮೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ಆಯ್ತದಲ್ಲ ಆಯ್ತದ ಇಲ್ಲ ಅಂತ ಹೇಳಿ ನೋಡಂಬರ್ರಿ. ನೋಡಿರಿ, ಒಂದು ಸ್ಟೀಲ್ ಪಾತ್ರೆ ತೊಗೊಂಡೀನಿ.
ಒಂದು ಸ್ಟೀಲ್ ಪಾತ್ರೆ ತೊಗೊಂಡೀನಿ ಫ್ರೆಂಡ್ಸ್ ನಾನಿಲ್ಲಿ ನೋಡಿರಿ. ಸಣ್ಣದು ಬೊಗಣಿ ತೊಗೊಂಡಿನಿ, ಅದ್ರೊಳಗೆ ಹಾಕಿದ್ದೀನಿ ರೀ ನನ್ನ ಚೈನ್ಗಳು. ಈಗ ನೋಡಿರಿ, ಇದ್ರೊಳಗೆ ಒಂದು ಚಮಚದಷ್ಟು ತಿಂಬ ಸೋಡಾ ಅಂತೇವಲ್ರಿ, ಅಡುಗೆ ಸೋಡಾ ಅಂತೇವೆ ನೋಡಿರಿ, ಅದನ್ನು ಹಾಕೋತಿದ್ದೀನಿ ನಾನು. ಈಗ ನೋಡಿರಿ, ಹಾಗೆ ಇದ್ರ ಮೇಲೆ ಒಂದು ಅರ್ಧನೇ ನಿಂಬೆ ರಸ ಹಾಕೋಬೇಕ್ರಿ. ಅರ್ಧ ಹೋಳು ನಿಂಬಿಕೆ ರಸನ ಹಿಂಡ್ಕೋತಿದ್ದೀನಿ ನಾನು. ನೋಡಿರಿ ಯಾವ ಥರ ಬುರುಗ್ ಬುರುಗ ನೊರೆ ನೊರೆ ಹೊಂಟದ ಅಂತ ಹೇಳ್ಬಿಟ್ಟು ನಿಂಬಿಕೆ ರಸ ಹಾಕೋದು. ಈಗ ನೋಡಿರಿ, ನಿಂಬಿಕೆ ರಸ ಹಾಕಿದಾದ್ಮೇಲೆ ಸ್ವಲ್ಪ ಸ್ವಲ್ಪ ಏನು ಹಾಕಬೇಕು ಅಂತಂದ್ರೆ, ಸ್ವಲ್ಪ ಸ್ವಲ್ಪ ಅಡುಗೆಗೆ ನಾವೇನು ಅಡುಗೆಗೆ ಯೂಸ್ ಮಾಡ್ತೀವಿ ನೋಡಿರಿ, ಅದು ಉಪ್ಪು ಹಾಕ್ತಿದ್ದೀನಿ ನಾನು. ಒಂದು ಅರ್ಧ ಚಮಚದಷ್ಟು ನಾ ಅಡುಗೆ ಉಪ್ಪು ಯೂಸ್ ಮಾಡ್ಲತ್ತೀನಿ ರೀ. ನೀವು ಸಿಂಧ ನಮಕ್ನು ಯೂಸ್ ಮಾಡ್ತೀವಿ ಫ್ರೆಂಡ್ಸ್ ಕೆಲವೊಬ್ಬರು, ಅದು ಆದ್ರೂ ಪರವಾಗಿಲ್ಲ ರೀ. ಆದ್ರೆ ಅರ್ಧ ಚಮಚ ಉಪ್ಪನ್ನು ಹಾಕ್ರಿ. ಈಗ ನೋಡಿರಿ, ನಾನಿಲ್ಲಿ ನಿರ್ಮಾ ತೊಗೋತಿದ್ದೀನಿ ರೀ. ಬಟ್ಟೆ ಒಗೆಯೋ ಸೋಡಾ ಅಂತೀವ್ರಲ್ರಿ, ಕೆಲವೊಂದು ಕಡೆ ಸೋಡಾ ನಿರ್ಮಾ ಅಂತೀವಿ ನೋಡಿರಿ. ಅದನ್ನು ಕೆಲವೊಂದು ಕಡೆ ಈಗ ವಾಷಿಂಗ್ ಮಷಿನ್ ಅದು ಇತ್ತು ಅಂದ್ರೆ ಲಿಕ್ವಿಡ್ ಯೂಸ್ ಮಾಡ್ತಾರಲ್ರಿ, ಸರ್ಫ್ ಲಿಕ್ವಿಡು, ಅದನ್ನು ಕೂಡ ನೀವು ಅರ್ಧ ಚಮಚದಷ್ಟು ಹಾಕ್ಬೋದು. ಈಗ ನೋಡಿರಿ, ನಾನಿಲ್ಲಿ ವೆನೆಗರ್ನ ಹಾಕ್ತಿದ್ದೀನಿ ರೀ. ಈಗ ನಾವು ಕುಕ್ಕಿಂಗ್ ಪರ್ಪಸ್ಸು ಹಾಗೆ ಕ್ಲೀನಿಂಗ್ ಪರ್ಪಸಲ್ಲಿ ಯೂಸ್ ಮಾಡ್ತೇವೆ ನೋಡಿರಿ, ಆ ವೆನೆಗರ್ನ ತೊಗೊಂಡಿನಿ. ಇಲ್ಲಿ ಒಂದು ಒಂದು ಚೈ ಕಪ್ ಅಷ್ಟು ಹಾಕಿದ್ದೀನಿ ರೀ ವೆನೆಗರು. ಈ ಥರ ಚಂದ ಮಿಕ್ಸ್ ಮಾಡಬೇಕು ನೋಡಿರಿ. ಈ ಥರ ನೋಡಿರಿ ಎಷ್ಟು ಬುರುಗ್ ಬಂದುಬಿಟ್ಟದ ಅಂತ ಹೇಳ್ಬಿಟ್ಟು. ಸ್ವಲ್ಪ ಸ್ವಲ್ಪ ಇದ್ದಿದ್ದು ವೆನೆಗರ್ ಹಾಕಿದ್ಮೇಲೆ ಫುಲ್ ಉಬ್ಬಿ ಬಂದದ್ದು ನೋಡಿರಿ. ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಈಗ ಗ್ಯಾಸ್ ಮೇಲೆ ಇಕ್ತಿದ್ದೀನಿ ಫ್ರೆಂಡ್ಸ್ ನಾನಿಲ್ಲಿ. ಈಗ ನೋಡಿರಿ, ಗ್ಯಾಸ್ ಮೇಲೆ ಇಟ್ಬಿಟ್ಟು ಚಮಚಲಿಂದ ಕೈ ಕಲಿಸ್ತಾ ಇರಬೇಕು ಫ್ರೆಂಡ್ಸ್ ನಾವು. ಎಷ್ಟು ಅಂದ್ರೆ ಒಂದು ಹತ್ತು ನಿಮಿಷ ಹಂಗೆ ಕಲಿಸ್ತಾನೆ ಇರಬೇಕು. ಈಗ ನೋಡಿರಿ, ನಾನು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡೀನಿ ರೀ. ಒಂದು ಗ್ಲಾಸ್ ಅಂದ್ರೆ ಒಂದು ಅರ್ಧ ಪಾವಿನಷ್ಟು ಗ್ಲಾಸ್ ಇರ್ತದೆ ನೋಡಿರಿ, ಅಷ್ಟು ನಾನು ನೀರು ಹಾಕ್ಕೊಂಡ್ಬಿಟ್ಟು ನೋಡಿ ಚಮಚಲಿಂದ ಈ ಥರ ಕೈಲಿಂದ ಕಲಿಸ್ಕೊತಾ ಇರ್ಬೇಕು ರೀ. ನೋಡಿರಿ, ಆಲ್ರೆಡಿ ನೀವು ನೋಡ್ತಿರ್ಬೋದು, ಫೋನಿನಾಗ ಅಷ್ಟು ಕ್ಲಿಯರಾಗಿ ಕಾಣತಿಲ್ಲ ಫ್ರೆಂಡ್ಸ್, ಆದ್ರೆ ನಾ ರಿಯಲ್ಲಾಗಿ ನೋಡ್ಲಕ್ಕ ಸ್ವಲ್ಪ ಡಿಫ್ರೆಂಟ್ ಕಾಣತ್ತದ ರೀ. ಒಂಥರ ಗೋಲ್ಡ್ ಕಲರ್ ಬಂದದ ನೋಡಿರಿ. ಇದಕ್ಕೆ ಒಂದು ಹತ್ತು ನಿಮಿಷ ಹಂಗೆ ಇದೇ ಥರ ಕುದಿಸ್ಕೋಬೇಕ್ರಿ ನಾವು ಫ್ರೆಂಡ್ಸ್. ನೋಡಿರಿ, ಆ ಚಿ ಚಮಚಲಿಂದ ಕ್ಲಿಯರಾಗಿ ನಾನು ನಿಮಗೆ ನೆಕ್ ಚೈನ್ಗಳನ್ನ ಈ ಥರ ಹಿಡಿದ್ಬಿಟ್ಟು ತೋರ್ಸ್ಲಕ್ಕ ಆಗ್ಲತ್ತಿಲ್ಲ ರೀ. ಹಂಗಂತ ಹೇಳ್ಬಿಟ್ಟು ಚಮಚನ ಚೇಂಜ್ ಮಾಡಿ ಫೋರ್ಕ್ ತೊಗೊಂಡೀನಿ ನೋಡಿರಿ. ಇದಕ್ಕೆ ನಾಲ್ಕು ಹಲ್ಲು ಇರ್ತಾವಲ್ಲ ರೀ, ಹಂಗಂತ ಹೇಳ್ಬಿಟ್ಟು ತೋರ್ಸ್ಲಕ್ಕ ಚಂದ ತೋರ್ಸ್ಲಕ್ಕ ಬರ್ತದೆ ರೀ. ನೋಡಿರಿ, ನಾನು ಫಸ್ಟ್ ತೋರಿಸಿದಾಗ ಕೈದಾಗ ಫುಲ್ ಬ್ಲ್ಯಾಕ್ ಇತ್ತಲ್ಲ ರೀ. ನೋಡಿರಿ, ಈ ಥರ ಕುದಿಸ್ಕೊಂಡಿದಾಗ ಕಲರ್ ಎಷ್ಟು ಚೇಂಜ್ ಆಗ್ಯದ ಅಂಥೇಳಿ ನೀವು ನೋಡ್ಲತ್ತೀರಲ್ರಿ. ನಾ ಇದೇ ಥರ ನೋಡಿರಿ, ಇದೇ ಥರ ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕು ಫ್ರೆಂಡ್ಸ್. ನೋಡಿರಿ, ಆಲ್ರೆಡಿ ಒಂದು ಹತ್ತು ನಿಮಿಷ ಆಗಿದ್ರಿ. ನಾನೀಗ ಗ್ಯಾಸ್ ಆಫ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡ್ಲತ್ತೀರಲ್ರಿ ಕಲರ್ ಎಷ್ಟು ಚೇಂಜ್ ಆಗ್ಯದ ಅಂತ ಹೇಳ್ಬಿಟ್ಟು. ಬ್ಲ್ಯಾಕ್ ಇದ್ದಿದ್ದು ಸ್ವಲ್ಪ ಟರ್ನ್ ಆಗಿ ರೆಡ್ ಥರ ಆಗ್ಯದ್ರಿ. ಈಗ ನೋಡಿರಿ, ಗ್ಯಾಸ್ ಎಲ್ಲ ಆಫ್ ಮಾಡಿದ್ದೀನಲ್ರಿ ನಾನು. ಆಫ್ ಮಾಡಿದ್ಮೇಲೆ ನೀರು ಕುದಿಲತ್ತವ ನೋಡಿರಿ, ನೀವು ನೋಡ್ತಿರ್ಬೋದು. ಈಗ ಇದ್ರೊಳಗೆ ಒಂದು ಮೇನ್ ಆಗಿ
ಒಂದು ಹಾಕ್ಬೇಕ್ರಿ. ಅದು ಏನು ಅಂದ್ರೆ ನಾನು ನಾವು ಅಡುಗೆಗೆ ಏನು ಯೂಸ್ ಮಾಡ್ತೇವೆ ನೋಡಿರಿ ಅರಿಶಿನ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕಬೇಕು ಫ್ರೆಂಡ್ಸ್. ಈಗ ನೋಡಿರಿ ಫುಲ್ ಒಂಥರ ರೆಡ್ ಥರ ಆಗ್ಯದ್ರಿ. ಯಾಕಂದ್ರೆ ಇದ್ರೊಳಗೆ ತಿಂಬ ಸೋಡಾ ಎಲ್ಲ ಹಾಕಿದ್ದೇವಲ್ರಿ ನಾವು, ಹಂಗಂತ ಹೇಳ್ಬಿಟ್ಟು ಈ ಕಲರ್ ಆಗ್ತದೆ. ಅರಿಶಿನ ಹಾಕಿಬಿಟ್ಟು ಒಂದು ಎರಡು ನಿಮಿಷ ಒಂದು ನಿಮಿಷ ಹಂಗೆ ಇದೇ ಥರ ಮಿಕ್ಸ್ ಮಾಡ್ಬೇಕ್ರಿ ಚಂದ. ನೀವು ಅನ್ಕೋತಿರ್ಬೋದು ಅರಿಶಿನ ಹಾಕಿದ ಸಲಿಂದ ಕೆಂಪಗೆ ಆಗ್ತದ ಅಂತ. ಇಲ್ಲ ಫ್ರೆಂಡ್ಸ್, ಖಂಡಿತ ಇಲ್ಲ. ಇದನ್ನು ನಾನು ನೀವು ನೋಡಿರಿ ಎಂಡ್ವರೆಗೂ ತೊಳ್ದು ಬಟ್ಟೆಲಿಂದ ಒರೆಸ್ತೀನಿ ರೀ. ಆದ್ರೆ ಅರ್ಶಿಣ ಎಲ್ಲ ಎಲ್ಲೂ ಮೆತ್ಕೊಂಬಲ್ರಿ, ಬಟ್ಟೆಗೆಲ್ಲ ಎಲ್ಲೂ ಹತ್ತಲ್ಲ. ಅರ್ಶಿನ ಜಸ್ಟ್ ಚಂದ ಶೈನಿಂಗ್ ಬರಲಿ ಅಂತ ಹೇಳ್ಬಿಟ್ಟು ಹಾಕ್ತಾರೆ ಫ್ರೆಂಡ್ಸ್. ನೋಡಿರಿ ಕಲರ್ ಒಂಥರ ಡಿಕಾಷನ್ ಥರ ಕಾಣತ್ತದ ನೋಡಿರಿ. ಈಗ ನೋಡಿರಿ ನಾನು ಒಂದು ಬಟಲ್ ತೊಗೊಂಡೀನಿ ರೀ. ನೋಡಿರಿ ಈ ಥರ ಬಟಲ್ ತೊಗೊಂಡು ನಾನು. ಈ ಬಟ್ಲೊಳಗೆ ನಾ ಸರ ಚೈನ್ ಏನು ಹಾಕಿದ್ದೀನಲ್ರಿ ಅವೆಲ್ಲಾನು ಆ ಬಟ್ಲಾಗ ಹಾಕ್ತಿದ್ದೀನಿ ನೋಡಿರಿ. ಎಷ್ಟು ಚಂದ ಹೊಳ್ಳೆತ್ತವ ಅಂತ ಹೇಳ್ಬಿಟ್ಟು ನಂಬೋಕೆ ಆಗಲ್ಲ ಫ್ರೆಂಡ್ಸ್. ನಾವು ಫಸ್ಟ್ ಟೈಮ್ ಈ ಥರ ವೀಡಿಯೋ ಎಲ್ಲ ನೋಡಿದಾಗ, ಆದರೆ ಟ್ರೈ ಮಾಡಿದ್ರೆ ಗೊತ್ತಾಗ್ತದ್ರಿ. ನಾವು ನಾವು ಆದಷ್ಟು ದುಡ್ಡು ಖರ್ಚು ಮಾಡಿ ಹೊರಗೆ ಮಾಡ್ಕೊಂಡು ಬರೋ ಬದ್ಲು ನಾವು ನಾವು ಮನೆ ಮಾಡ್ಕೊಂಡೇವು ಅಂದ್ರೆ ಆ ಖುಷಿನೇ ಬೇರೆ ಇರ್ತದೆ ರೀ. ಹಾಗೆ ನಮಗೂ ಈ ಕೆಲಸ ಬರ್ತದಿಲ್ಲ ಅನ್ನೋ ಕಾನ್ಫಿಡೆಂಟ್ ಹೆಚ್ಚಾಗ್ತದೆ. ನೋಡಿರಿ ಎಷ್ಟು ಚಂದ ಥಳ ಥಳ ಅಂತ ಮಿಂಚಲತ್ತದ ಅಂತ ನೀವು ನೋಡ್ತಿರ್ಬೋದು. ಫುಲ್ಲು ಬ್ಲ್ಯಾಕ್ ಇದ್ದಿದ್ದು ಈ ಥರ ಚಂದ ಹೊಳ್ಳೆತ್ತವ ನೋಡಿರಿ. ನೋಡಿರಿ ಅರ್ಶಿನ ನೀರೆಲ್ಲ ಚಂದ ತೊಳ್ದಿನಲ್ರಿ. ಮತ್ತು ನಾನು ನಿಮಗೆ ಒಂದು ಸತಿ ಡೌಟ್ ಕ್ಲಿಯರ್ ಆಗಲಿ ಆಗಲಿ ಅಂತ ಹೇಳ್ಬಿಟ್ಟು ಈಗ ನಾನು ಇನ್ನೊಂದು ಸತಿ ತೊಳ್ದು ತೋರಿಸ್ತೀನಿ ಫ್ರೆಂಡ್ಸ್ ನಾನು ನಿಮ್ಗೆ. ನೋಡಿರಿ ಎಷ್ಟು ಥಳ ಥಳ ಹೊಳ್ಳೆತ್ತದ. ನಾನು ಫಸ್ಟ್ ತೋರಿಸಿದಾಗ ಫುಲ್ ಬ್ಲ್ಯಾಕ್ ಕಾಣತಿತ್ತು ರೀ. ಈಗ ನೋಡಿರಿ ಇವು ನೀರು ಚೆಲ್ಬಿಟ್ಟು ಇನ್ನೊಂದು ಸತಿ ನೀರು ಹಾಕಿಬಿಟ್ಟು ತೊಳಿತೀನಿ ರೀ ನಾನು ಫ್ರೆಂಡ್ಸ್. ನೋಡಿರಿ ಈಗ ನೋಡಿರಿ ಅರ್ಶಿನ ಕಲರ್ ಅಂಥೇಳಿ ಎಷ್ಟನ್ನಕ್ಕೂ ನೀರಿನ ಕಲರ್ ಚೇಂಜ್ ಆಗಿಲ್ಲ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು. ಫಸ್ಟ್ ಟೈಮ್ ತೊಳೆದಿದಾಗೆ ಅರ್ಶಿನ ಅಷ್ಟು ಬಿಟ್ಕೊಂಡಿದ್ರಿ. ಈಗ ನೋಡಿರಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಚಂದ ಸೂಟ್ ಬೇಕ್ರಿ, ನೀರು ನೀರು ಇರಲ್ಗತ್ಲಿ. ನೋಡಿರಿ ಎಷ್ಟು ಚಂದ ಥಳ ಥಳ ಅಂತ ಹೊಳ್ಳೆತ್ತವ ಅಂತ ಹೇಳ್ಬಿಟ್ಟು ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ. Thank you.